ಮಿತ್ರರೇ, ಇಂದು ನಮ್ಮ ನಿಮ್ಮಲ್ಲೇ ಒಂದು ಚೂರು ಹೆಚ್ಚು ಕಮ್ಮಿ ವರ್ತನೆಯ ವಿವರಿಸ್ತಕ್ಕಂಥ ಮನುಷ್ಯರನ್ನ ಕುರಿತು ನಾಲ್ಕು ಮಾತು ಹೇಳಬೇಕು ಅಂದ್ಕೊಂಡಿದ್ದೀನಿ. ನಾವು ನಿಮಗೆಲ್ಲ ಗೊತ್ತು, ಮನೋರೋಗ ಅಂದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಇದರೆ ಮನೋರೋಗಿಗಳನ್ನು ಯಾರಾದರೂ ಆಸ್ಪತ್ರೆಗೆ ಕರ್ಕೊಂಬಂದು ಸೇರಿಸ್ತಾರೆ ಅಥವಾ ತಾವೇ ಬರ್ತಾರೆ. ಆದರೆ ನಮ್ಮ ನಿಮ್ಮ ನಡುವೆ ಆಸ್ಪತ್ರೆಗೆ ಬರದ ಮತ್ತು ಯಾರು ಸೇರಿಸ್ದ ಕೆಲವು ಜನಗಳಿದ್ದಾರೆ. ಇವರನ್ನ ಏನಂತ ಹೇಳೋದು, ಆಸ್ಪತ್ರೆಗೆ ಬರದ ಮನೋರೋಗಿಗಳು ಅಂತಲೇ ಹೇಳಬೇಕು ನಾವು. ಮನೋವಿಜ್ಞಾನದಲ್ಲಿ ಇವ್ರನ್ನ ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಂತ ಒಂದು ಗುಂಪು ಮಾಡಿ ಅದರಲ್ಲಿ ಸೇರಿಸಿದ್ದಾರೆ. ಬಹಳ ಹಿಂದೆ ಈ ಗುಂಪು ಈ ಅಬ್ನಾರ್ಮಲ್ ಸೈಕಾಲಜಿ ಟೆಕ್ಸ್ಟ್ಗಳಲ್ಲಿ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅದನ್ನು ಕುರಿತು ಒಂದು ಅಧ್ಯಾಯ ಇನ್ಕ್ಲೂಡ್ ಮಾಡಾಗೈತೆ. ಅದರ ಹೆಸರು ಪರ್ಸನಾಲಿಟಿ ಡಿಸಾರ್ಡರ್ ಅಂತ. ನಿಮಗೆ ಆಶ್ಚರ್ಯ ಆಗ್ಬೋದು, ಏನು ಪರ್ಸನಾಲಿಟಿ ಅಂದರೆ ಏನು? ಪರ್ಸನಾಲಿಟಿ ಅಂದರೆ ನಾವು ಸುಲಭವಾಗಿ ಮನುಷ್ಯನ ವ್ಯಕ್ತಿತ್ವ ಅಂತೀವಿ. ಏನಂಗಂದರೆ ಇದು ಅವನ ನಡೆನುಡಿಗಳ, ಅವನ ಹವ್ಯಾಸಗಳ, ಅವನ ಬೌದ್ಧಿಕ ಲಕ್ಷಣಗಳ, ಅವನ ಸಾಮಾಜಿಕ ವಿವರಗಳ, ಇವೆಲ್ಲರ ಒಂದು ಸಂಯೋಗ ಸಂಯುಕ್ತ ಚಿತ್ರ ಒಬ್ಬ ಮನುಷ್ಯನಿಗೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಪ್ರಪಂಚದಲ್ಲಿ ಕೋಟಿ ಕೋಟಿ ಜನ ಇದ್ರೂ ಯಾವ ಇಬ್ಬರು ಮನುಷ್ಯರು ಒಂದೇ ಥರ ಅಲ್ಲ, ಯಾರೂ ಇಲ್ಲ. ನನಗೆ ಆಶ್ಚರ್ಯ, ನೀವೇ ನಾವು ಯೋಚನೆ ಮಾಡಿ, ಯಾರು ಸೃಷ್ಟಿ ಮಾಡಿದ್ರು ಈ ಮನುಷ್ಯನ್ನ ಇಡೀ ಜೀವನ, ಇಡೀ ವಿಶ್ವದಲ್ಲಿ ಎಲ್ಲೂ ನೀವು ಒಬ್ಬನಂಗೆ ಇನ್ನೊಬ್ಬನ್ನ ನೋಡಲ್ಲ. ಶಾರೀರಿಕವಾಗಿ, ಮಾನಸಿಕವಾಗಿ ಯಾರೂ ಇರೋದಿಲ್ಲ. ಆಶ್ಚರ್ಯ ಅಲ್ವಾ? ಆ ದೇವರು ಅನ್ನೋನೊಬ್ಬನ ನಂಬಬೇಕು ಅನ್ನೋದು ಇವಾಗಲೇ ನಮಗೆ, ಅವನೇ ಸೃಷ್ಟಿ ಮಾಡಿರೋನು.
ಸೊ ಈ ಯುನೀಕ್ ಒಂದು ವಿಶಿಷ್ಟ ವ್ಯಕ್ತಿತ್ವ ಪ್ರತಿಯೊಬ್ಬ ಮನುಷ್ಯನಲ್ಲೂ ಇರ್ತದೆ. ಇದನ್ನ ಕುರಿತು ಮನೋವಿಜ್ಞಾನಿಗಳು ಬಹಳ ಕಷ್ಟಪಟ್ಟು ಸ್ಟಡಿ ಮಾಡ್ತಾರೆ. ಇನ್ಫ್ಯಾಕ್ಟ್ ನಾವು ಹೇಳೋದು, ನಮ್ಮ ಮನೋವಿಜ್ಞಾನ ಇರೋದೆಲ್ಲ ವ್ಯಕ್ತಿತ್ವವನ್ನು ಅರಿತುಕೊಳ್ಳೋದಕ್ಕೆ. ನಾನು ಹಲವಾರು ಕಡೆ ನನ್ನ ವಿದ್ಯಾರ್ಥಿಗಳಿಗೆ ಮಾತಾಡಬೇಕಾದ್ರೆ ಹೇಳ್ತಿದ್ದೆ, personality is the beginning and end of psychology ಅಂತ. ವ್ಯಕ್ತಿತ್ವವನ್ನು ಅರಿತುಕೊಳ್ಳೋಕ್ಕಾಗಿ ಸೈಕಾಲಜಿಗೆ ಬರ್ತೀವಿ, ಹಾಂ, ಅರ್ಥಕೊಂಡು ಅನ್ನೋ ಒಂದು ಭ್ರಮೆಯಿಂದ ಆಚೆಗೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದೆ ನಾನು. ಪ್ರತಿಯೊಬ್ಬ ಮನುಷ್ಯನಲ್ಲೂ ಅವನವೇ ಆದ ಗುಣಗಳು, ಅವನವೇ ಆದ ಮನೋವೃತ್ತಿಗಳು, ಅವನವೇ ಆದ ಹವ್ಯಾಸಗಳು. ನಿಮ್ಗೆ ಆಶ್ಚರ್ಯ ಆಗ್ಬಹುದ್ರಿ, ನನಗೆ ಒಂದೊಂದು ಸಮಯ ಭ್ರಮೆ ಆದಂಗೆ ಆಗುತ್ತೆ. ನೋಡಿ, ನಿಮ್ಗೆ ಗೊತ್ತಿರ್ಬೋದು, ನಿಮ್ಗೆ ಯಾವ್ದಾದ್ರು ಒಂದು ಕಾಗದ ಪತ್ರಕ್ಕೆ ಸೈನ್ ಮಾಡು ಅಂತ ಹೇಳ್ತಾರೆ, ಸೈನ್ ಮಾಡಿಸ್ಕೊತಾರೆ. ಬಟ್ ಅದಷ್ಟೇ ಸಾಲದು, ನಿಮ್ಮ ಎಡಗೈ ಹೆಬ್ಬೆಟ್ಟನ್ನು ಗುರ್ತು ಹಾಕ್ರಿ ಅಂತಾರೆ. ಹೌದಲ್ಲ? ಕೇಳಿದಿರಲ್ಲ ನೀವು? ನಿಮ್ಮ ಸೈನನ್ನು ಯಾರು ಫೋರ್ಜ್ ಮಾಡ್ಬೋದ್ರಿ? ಹಂಗೆ ಬರೆದು ಬಿಡ್ತಾರೆ ಯಾರು ನಿಮ್ಮ ಸೈನ್ ನಂಗೆ. ಬಟ್ ನಿಮ್ಮ ಎಡಗೈ ಹೆಬ್ಬೆಟ್ಟಿನ ಗುರುತನ್ನ ಯಾರೂ ಫೋರ್ಜ್ ಮಾಡೋಕ್ಕಾಗಲ್ಲ. ಇಡೀ ವಿಶ್ವದಲ್ಲಿ ನಿಮ್ಮ ಎಡಗೈ ಹೆಬ್ಬೆಟ್ಟಿನ ಗುರುತಿರೋ ಹಂಗೆ ಇರೋ ವ್ಯಕ್ತಿ ಇನ್ನೊಬ್ಬ ಇಲ್ಲ. ಆಶ್ಚರ್ಯ ಆಗ್ಬೋದು ನಿಮಗೆ, ಇದು ಸತ್ಯ. ಇದರ ಹಂಗೇನೆ ಫಿಸಿಕಲಿ, ಶಾರೀರಿಕವಾಗಿ ನೀವು ಅಷ್ಟು ವಿಶಿಷ್ಟವಾಗಿರೋದಾದರೆ ಮಾನಸಿಕವಾಗಿ ಎಷ್ಟು ವಿಶಿಷ್ಟವಾಗಿರ್ಬೋದು. ಅದನ್ನು ನಾವು ವ್ಯಕ್ತಿತ್ವ ಅಂತೀವಿ. ಅವನದೇ ಆದ ವ್ಯವಹಾರ, ಅವನದೇ ಆದ ವರ್ತನೆ, ಅವನದೇ ಆದ ಮನೋಭಾವ, ಅವನದೇ ಆದ ಸಾಮಾಜಿಕ ಕಳಕಳಿ, ಇವುಗಳ ಒಂದು ಸಂಯುಕ್ತ ಸಂಯೋಜನೆಗೆ ವ್ಯಕ್ತಿತ್ವ ಅಂತ ಕರಿತೀವಿ ನಾವು. ಈ ವ್ಯಕ್ತಿತ್ವ ಸಾಮಾನ್ಯವಾಗಿ ಎಲ್ಲರೂ ಆರೋಗ್ಯಕರವಾಗಿಯೇ ಇರ್ತಾರೆ ಅಂತ ಇಟ್ಕೊಳ್ಳಿ. ಈ ವ್ಯಕ್ತಿತ್ವದಲ್ಲೂ ಆರೋಗ್ಯಕರವಾದ ವ್ಯಕ್ತಿತ್ವಗಳೇ ಜಾಸ್ತಿ. ಆದರೆ ನಮ್ಗೆ ಇತ್ತೀಚೆಗೆ ಕಂಡು ಬಂದೈತೆ, ಒಂದು ಎಂಟರಿಂದ ಹತ್ತು ಪರ್ಸೆಂಟು ವ್ಯಕ್ತಿತ್ವ ಹೊಂದಿರೋ ಜನ ಎಲ್ಲರಂತಲ್ಲ. ನಮ್ಮ ಹಳ್ಳಿಗೆ ನಮ್ಮ ಹುಡುಗಿರು ಒಂದು ಹಾಡು ಹೇಳ್ತಿದ್ರು, ಎಲ್ಲರಂಥವನಲ್ಲ ನನ್ನ ಗಂಡ ಅಂತ. ಹಾಗೇನೆ ಎಲ್ಲರಂಥವರಲ್ಲ ಅನ್ನೋರು ಕೆಲವರಿದ್ದಾರೆ.
ಪ್ಲೀಸ್ ರಿಮೆಂಬರ್, ಎಂಟರಿಂದ ಹತ್ತು ಅಂದರೆ ದೊಡ್ಡ ಪರ್ಸೆಂಟ್, ಅದು ಸಣ್ಣ ನಂಬರ್ ಅಲ್ಲ, ಬಹಳ ಕೋಟಿ ಕೋಟಿ ಜನ ಆಗ್ತಾರೆ. ಅವರು ಯಾವುದೋ ಒಂದು ವ್ಯಕ್ತಿತ್ವ ದೋಷದಿಂದ ಬಳಲ್ತಾ ಇರ್ತಾರೆ. ಅವರು ತಾವಾಗ ಆಸ್ಪತ್ರೆಗೆ ಬರಲ್ಲ, ಇನ್ಯಾರೂ ಕರ್ಕೊಂಬರಲ್ಲ, ಅವ್ರನ್ನ ನಾವು ಸಹಿಸ್ಕೊಂಡಿರ್ತೀವಿ. ಅದಕ್ಕಾಗಿ ನಾವು ಕೊಡೋ ಬೆಲೆ ಅಪಾರ, ಅದನ್ನು ತಿಳ್ಕೊಳ್ರಿ. ಈ ಜನಗಳನ್ನು ನಾವು ಸಹಿಸ್ಕೊಳ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಏನೇನೋ ನಮ್ಮ ವರ್ತನೆಯಲ್ಲಿ ಬದಲಾವಣೆ ತಂದ್ಕೋಬೇಕಾಗುತ್ತೆ. ನಿಮ್ಮ ವರ್ತನೆ ಮನೆಯಲ್ಲಿರ್ಬೋದು ರೀ, ನಮ್ಮ ಮನೆಯಲ್ಲಿರ್ಬೋದು ಅಂತ ಒಬ್ಬ, ನಿಮ್ಮ ಮನೆಯಲ್ಲಿರ್ಬೋದು, ಎಲ್ಲ ಯಾರ ಮನೆಗಾದ್ರು ಅವನ ಜೊತೆಗೆ ಸಹಿಸ್ಕೊಂಡು ಹೋಗ್ಬೇಕಾದ್ರೆ ನಿಮಗೆ ಮಾನಸಿಕವಾದ ಸಂಕಷ್ಟ ಎಷ್ಟಿರ್ತದೆ ಅನ್ನೋದನ್ನು ನೀವು ದುಡ್ಡಿನ ಲೆಕ್ಕದಲ್ಲಿ ಲೆಕ್ಕ ಹಾಕಿದರೆ ಅಪಾರವಾಗುತ್ತೆ. ಇದಕ್ಕೆ ನಾವು ಕೊಡಬೇಕಾದ ಬೆಲೆ ಅಪಾರವಾದ್ದು. ಇಂಥ ಗುಂಪಿನ ಜನ ಒಂದಿದ್ದಾರೆ, ಒಂದು ಎಂಟತ್ತು ಪರ್ಸೆಂಟ್ ಜನ ಅವರು ಮಾನಸಿಕವಾಗಿ, ವೈಯಕ್ತಿಕವಾಗಿ, ವ್ಯಕ್ತಿಗತವಾಗಿ ಎಲ್ಲರಂತಿರಲ್ಲ. ಇವ್ರನ್ನ ನಾವು ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಂತ ಗುರುತಿಸಿ ಇತ್ತೀಚೆಗೆ ಮಾನಸಿಕ ವ್ಯಾಧಿಗಳ ರೋಗಿಗಳ ಗುಂಪಿಗೆ ಪರ್ಸನಾಲಿಟಿ ಡಿಸಾರ್ಡರ್ಸ್ ಅನ್ನೋ ಒಂದನ್ನು ಸೇರಿಸಿದ್ದೀವಿ. ಕೆಲವು ದಿನಗಳ ಹಿಂದೆ ನಾನೇ ಇದನ್ನು ಕುರಿತು ಒಂದು ಆರ್ಟಿಕಲ್ ಬರೆದೆ. ಒಂದು ನಾನು ಒಂದು ಹತ್ತಾರು ಪರ್ಸನಾಲಿಟಿ ಡಿಸಾರ್ಡರ್ಸ್ನ ಗುರುತಿಸಿದ್ದೀನಿ. ಉದಾಹರಣೆಗೆ ಸ್ಕಿಸಾಯ್ಡ್ ಪರ್ಸನಾಲಿಟಿ ಡಿಸಾರ್ಡರ್ ಅಂತ, ನನಗೆ ಅದನ್ನು ಟ್ರಾನ್ಸ್ಲೇಟ್ ಮಾಡೋಕ್ಕಾಗಲ್ಲ. ಸ್ಕಿಜೋಟೈಪಲ್ ಪರ್ಸನಾಲಿಟಿ ಡಿಸಾರ್ಡರ್ ಅಂತ ಇದೆ ಒಂದು, ಪ್ಯಾರನಾಯ್ಡ್ ಪರ್ಸನಾಲಿಟಿ ಡಿಸಾರ್ಡರ್ ಅಂತ ಒಂದೈತೆ, ಬಾರ್ಡರ್ ಲೈನ್ ಪರ್ಸನಾಲಿಟಿ ಡಿಸಾರ್ಡರ್ ಅಂತ ಒಂದೈತೆ, ಅವಾಯ್ಡೆಂಟ್ ಪರ್ಸನಾಲಿಟಿ ಡಿಸಾರ್ಡರ್ ಅಂತ ಐತೆ. ನಿಮಗೆ ಆಶ್ಚರ್ಯ ಆಗ್ಬೋದು. ಈಗ ನೋಡಿ, ಸ್ಕಿಸಾಯ್ಡ್ ಅನ್ನೋ ಪರ್ಸನಾಲಿಟಿ ಎಂಥದ್ದಪ್ಪ ಅಂದರೆ ಒಂಥರಹ ಜನಾರಿ ಅವರು. ಅವರು ಯಾರ ಜೊತೆಗೂ ಬೆರೆಯಲ್ಲ, ಸಮಷ್ಟಕ್ಕೆ ಸಾವೇ ಇರ್ತಾರೆ, ಬೇರೆಯವ್ರ ಜೊತೆಗೆ ಅವರು ಸಹಕರಿಸಲ್ಲ. ಒಂದು ರೀತಿನಲ್ಲಿ ತಮ್ಮದೇ ಆದ ಆಂತರಿಕ ವಿಶ್ವದಲ್ಲಿರ್ತಾರೆ ಅವರು. ಅವರು ಅದನ್ನು ಸರಿಯೋ ತಪ್ಪೋ ಅಂತ ನೀವು ತೀರ್ಮಾನ ಮಾಡ್ಕೊಂಡ್ರೆ ಅವ್ರಿಗೇನಾದ್ರು ಕೇರ್ ಮಾಡೋದಿಲ್ಲ. ಅವ್ರ ಜೀವನ ಅವ್ರದ್ದು, ಅವ್ರಂಗೆ ಇರ್ತಾರೆ, ಯಾರ ಜೊತೆಗೂ ಬೆರೆಯಲ್ಲ, ತಾವೇ ಕೂತ್ಕೊಂಡಿರ್ತಾರೆ. ನಾನು ಉದಾಹರಣೆ ಕೊಡಬೇಕಾದ್ರೆ ಒಂದು ಹೇಳ್ತಾ ಇದ್ದೆ, ಸಿಕ್ಸ್ ಓ ಕ್ಲಾಕ್ ಆದರೆ ಒಂದು ಹಾಸ್ಟೆಲ್ನಿಂದ ಹುಡುಗರಿರುವಾಗ ಆರು ಗಂಟೆಗೆ ಏನು ಮಾಡ್ತಾರೆ ಅವರು? ನಡಿಯೋರೋ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಆಚೆಗೆ ಹೋಗ್ತಾರೆ ಅಲ್ವಾ? ಎಲ್ಲ ಆಚೆಗೆ ಹೋದಾಗ ಒಬ್ಬ ರೂಮ್ನಾಗೆ ಕೂತಿರ್ತಾನೆ, ಅವನು ಯಾರ ಜೊತೆಗೂ ಬರೋದಿಲ್ಲ, ಅವನು ಇವ್ರ ಜೊತೆಗೆ ಬರೋದಿಲ್ಲ, ಅವನಲ್ಲೇ ಉಳ್ಕೊಂಡಿರ್ತಾನೆ. ಅವನ್ನ ನಾನು ಸ್ಕಿಸಾಯ್ಡ್ ಅನ್ನೋದು. ಅವನಿಗೆ ಬೇರೆಯವ್ರ ಜೊತೆಗೆ ಬೆರೆಯೋಕ್ಕೆ ಇಷ್ಟ ಇಲ್ಲ, ಬೇರೆಯವ್ರ ಜೊತೆಗಿದ್ದು ಸಂತೋಷವಾಗಿರೋಕ್ಕಾಗಲ್ಲ ಅವನ ಕೈಲಿ. ಅವನ ಪಾಡಿಗೆ ಅವನು ಅವನ್ನೇ ಇರಬೇಕು, ಅವನದೇ ಆಲೋಚನೆ, ಅವನದೇ ಥರವಾದ ವರ್ತನೆಗಳು. ಬೇರೆಯವ್ರಿಗೆ ಅದು ಒಂದು ತರಹ ವಿಕೃತವಾಗಿ ಕಾಣ್ಬೋದು, ಬಟ್ ಅವನಿಗೇನು ಅದು ಅನ್ಸಲ್ಲ. ನಿಮಗೆ ಅವನು ಬೇರೆ. ಈಗ ನಾವು ಮನೋರೋಗಿಗಳು ಅನ್ನೋದು ಅದೇ ಸ್ವಾಮಿ. ನಮ್ಮಲ್ಲೊಬ್ಬ ದೊಡ್ಡ ಮನೋವಿಜ್ಞಾನಿ ಇದ್ದಾನೆ, ಥಾಮಸ್ ಸಾಸ್ ಅಂತ. ಅವನು ಹೇಳ್ತಾನೆ, there is nothing like mental disorder ಅಂತ. ಅವರು ಬದುಕೋ ತರಹ ಬೇರೆ ಅಷ್ಟೇ, ಅವರೇನು ಮನೋರೋಗಿಗಳಲ್ಲ. You are manufacturing mental illnesses ಅಂತ ಒಂದು ಪುಸ್ತಕ ಬರೆದಿದ್ದಾನೆ ಅವನು. ಮಾ you are manufacturing of mental illnesses, ಯಾರೂ ಇಲ್ಲ. ಅದು ಅವ್ರ ಅವರು ವರ್ತಿಸೋ ವಿಧಾನ ಹಾಗೆ ಅಷ್ಟೇ ಹೊರತು ಅವ್ರನ್ನ ನೀವು ಸುಮ್ಮನೆ ಮನೋರೋಗಿಗಳು ಅಂತ ಅವನು ಅವನಿಗೆ ನಾವು ಹೇಳ್ತೀವಿ ಆ್ಯಂಟಿ ಸೈಕಿಯಾಟ್ರಿ ಅಂತ. ಆ್ಯಂಟಿ ಸೈಕಿಯಾಟ್ರಿ ಅಂದರೆ ಸೈಕಿಯಾಟ್ರಿ ನೀವು ನೀವು ಮನೋರೋಗಿಗಳು ಅಂತ ಯಾರನ್ನ ಡಿವೈಡ್ ಮಾಡಿಬಿಟ್ಟು ಅವ್ರನ್ನ ಸ್ಟಡಿ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತಿರಲ್ಲ, ಇದನ್ನು ಅಪೋಸ್ ಮಾಡೋನು ಥಾಮಸ್ ಸಾದ್ ಅಂತ. ಅಯ್ಯೋ ಅಷ್ಟ್ಯಾಕೆ, ಶಾರೀರಿಕ ರೋಗಗಳನ್ನು ಅಪೋಸ್ ಮಾಡೋರು ನಮ್ಮಲ್ಲೇ ಒಬ್ರು ಇದ್ದಾರೆ, ನಿಮ್ಗೆ ಗಮನಿಸಿದ್ದೀರೋ ಏನೋ, ಬಿ ಎಂ ಹೆಗ್ಡೆ ಅಂತ ಒಬ್ರು. ಅವರು ಅವ್ರ ಜೊತೆಗೆ ಮಾತಾಡಿ ನೀವು ಯಾತಕೋ ಔಷಧಿ ತಗತೀಯ, ಬೇಡ ಮರಿ, ಅದರಿಂದ ಏನು ಪ್ರಯೋಜನ ಇಲ್ಲ ಅಂತಾರೆ. ನೀನು ಸುಮ್ಮನೆ ಇರಯ್ಯ, ಸರೋಗುತ್ತೆ ಶರೀರ, ಅದ್ರ ಪಾಡಿಗೆ ಅದು ಸರೋಗುತ್ತೆ. ಅವರು ಔಷಧಿ ತಗೊಳಕ್ ಬಿಡೋದಿಲ್ಲ, ಬಿ ಪಿ ನೋಡಕ್ ಬಿಡೋದಿಲ್ಲ, ಯಾವುದನ್ನು ನೋಡಕ್ಕೂ. ಇವತ್ತು ಬದುಕಿದಾರ್ರಿ ಅವರು. He was the vice chancellor of university. ನಾನು ಒಂದು ಸಂದರ್ಭದಲ್ಲಿ ಆ ಮನುಷ್ಯರ ಜೊತೆಗೆ ಕೂತ್ಕೊಂಡು ಸಂಪೋ ಸಂಸರ್ಗ ಮಾಡೋ ಅವಕಾಶ ಇತ್ತು. Is a very great man. But ಈಗ ಅವರು ಎಲ್ಲರಂಥವರಲ್ಲ. ಈ ಡಾಕ್ಟರ್ಗಳೆಲ್ಲ ಹೇಳ್ತಾರೆ, ಹೌದು ಡಾಕ್ಟರ್ಗಳ ಇದಕ್ಕೆ ವಿರೋಧ ಅವನು. ಡಾಕ್ಟರು ಏನು ಮಾಡ್ತಾರೆ, ನೀವು ಯಾವ ಥರ ಯಾತಕ್ಕಾದ್ರೂ ಹೋದಾಗ ಒಂದು ಔಷಧಿ ಕೊಟ್ಟು ಕಳಿಸ್ತಾರೆ ಡಾಕ್ಟ್ರು. ನಾನೇ ಕೇಳ್ತೀನಿ ಡಾಕ್ಟರ್ಗಳನ್ನ ಕೆಲವ್ರನ್ನ, ನೀವು ಔಷಧಿ ಕೊಡ್ತಿರಲ್ಲ ಸ್ವಾಮಿ, ಕರೆಕ್ಟಾಗಿ ಹೇಳಿ ನೀವು, ನನಗೇನು ಕಾಯಿಲೆ ಅಂತ ನಿಮಗೆ ಸರಿಯಾಗಿ ಗೊತ್ತಾ?
ಎರಡನೇ ಪ್ರಶ್ನೆ, ಆ ಕಾಯಿಲೆಗೆ ಇದೇ ಔಷಧಿ ಅಂತ ನಿಮಗೆ ಗ್ಯಾರಂಟಿನಾ? ಆ ಡಾಕ್ಟ್ರ್ ಹೇಳಿದ್ರು, ಅಯ್ಯ ಮೂರನೇ ಪ್ರಶ್ನೆ ಕೇಳಬೇಡ ನನಗೆ ಅಂತ. ಯಾಕೆ ಅಂದರೆ ಏನೋ ಮಾಡ್ತಾರೆ ಅವರು, ನೀವು ತಪ್ಪು ನಂಬ್ತೀರಿ, ನಂಬಿ ತಗೋತೀರಿ, ನಿಮ್ಮ ರೋಗ ಕಡಿಮೆ ಆಗುತ್ತೆ. ಆದ್ದರಿಂದ ಅವ್ರು ಕೊಟ್ಟದ್ರಿಂದಲಲ್ಲ ಕಡಿಮೆ ಆಗೋದು, ನಿಮ್ಮ ನಂಬಿಕೆಯಿಂದ ಅಂತಾರೆ ಬಿ ಎಂ ಹೆಗ್ಡೆನವರು. ಹಾಗೇನೆ ಮನೋವಿಜ್ಞಾನದಲ್ಲೂ ಸ್ವಸ್ಥ ವ್ಯಕ್ತಿತ್ವಕ್ಕೂ ಅಸ್ವಸ್ಥ ವ್ಯಕ್ತಿತ್ವಕ್ಕೂ ಮಧ್ಯೆ ಗೆರೆ ತುಂಬ ಫ್ಲಿಮ್ಸಿ, ಸೂಕ್ಷ್ಮ. ಹೀಗೆ ಅಂತ ಹೇಳೋಕ್ಕಾಗಲ್ಲ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ, ಅವ್ನು ಸ್ವಲ್ಪ ಹಂಗೆ ಕಣೋ ಅಂತೀವಲ್ವ ನಾವು, ಹಾಗೆ ಇವರನ್ನ. ಬಟ್ ಅವರಿಂದಾಗಿ ನಮಗೆ ನಮ್ಮ ಸಮಾಜದಲ್ಲಿ ಆಗ್ತಾ ಇರೋ ತೊಂದರೆಗಳು, cost of behaving is difficult. ಅದಕ್ಕಾಗಿ ನಾವು ಅವ್ರನ್ನ ಗುರುತಿಸಿ ಏನು ಮಾಡೋದು, ಏನೂ ಮಾಡೋಕ್ಕಾಗ್ತಾ ಇಲ್ಲ ಅವ್ರನ್ನ. ಯಾಕೆಂದರೆ ಅವ್ರು ಟ್ರೀಟ್ಮೆಂಟಿಗೆ ಬರೋದಿಲ್ಲ, ಅವರು ಇಲ್ಲ, ಬಟ್ ಅವ್ರಿಗೆ ಪ್ರಾಬ್ಲಮ್ ಐತೆ. ಇವ್ರನ್ನ ನೀವು ಪ್ರಾಬ್ಲಮ್ ಪೀಪಲ್ ಅಂತ ಅಕ್ಸೆಪ್ಟ್ ಮಾಡ್ಕೊಂಡು ಅವ್ರ ಜೊತೆಗೆ ಇರಬೇಕಷ್ಟೆ. ಅವ್ರನ್ನ ನಾವು ಪರ್ಸನಾಲಿಟಿ ಡಿಸಾರ್ಡರ್ಸ್ ಅಂತ ಗ್ರೂಪ್ ಮಾಡಿ ಒಂದು, ನೀವು ಆಸಕ್ತರಾಗಿರುವವರು ಓದ್ಬೋದು. ನಾನು ಒಂದು ಆರ್ಟಿಕಲ್ ಬರೆದಿದ್ದೀನಿ, ಅದನ್ನು ಆ ಡೀಟೇಲಾಗಿ ನಾನು ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ಈ ನಿಮಗೆ ಉದಾಹರಣೆಗೆ ಹೇಳ್ತಾ ಇದ್ದೆ, ಸ್ಕಿಸಾಯ್ಡ್ ಅಂದರೆ ಅವನಿಗೆ in inverted person, paranoid person, paranoid personality ಅದು ಬಹಳ ಜಾಸ್ತಿ, ತುಂಬ ಎಲ್ಲರಿಗೂ ಗೊತ್ತಿರೋ ಪ್ಯಾರನಾಯ್ಡ್ ಪರ್ಸನ ಅದು.
ಉದಾಹರಣೆಗೆ ಒಂದು paranoid personality ಏನು ಅವ್ರದ್ದು
ಆ ಪ್ಯಾರನಾಯ್ಡ್ ಪರ್ಸನಾಲಿಟಿನವರು ಯಾರನ್ನೂ ನಂಬಲ್ಲ, ಎಲ್ಲರೂ ನನಗೇನೋ ಮಾಡೋಕ್ಕೆ ಹೋಗ್ತಾರೆ ಅಂತಲೇ ಯೋಚಿಸ್ತಾ ಇರ್ತಾರೆ. ಯಾರು ಇಬ್ಬರು ಮಾತಾಡ್ತಾ ಇದ್ದರೆ ಇವನು ಅವ್ರು ನನ್ನನ್ನೇ ಕೊರತು ಮಾತಾಡ್ತಾ ಇದ್ದಾರೆ ಅನ್ಕೋತಾರೆ. ಎಲ್ಲದನ್ನು ತನ್ನ ಮೇಲೆ ಆರೋಪಿಸ್ಕೊತಾನೆ, ಎಲ್ಲ ನನಗೆ ವಿರೋಧಿಗಳು ಅಂದ್ಕೊಂಡಿರ್ತಾನೆ. ಇವ್ರನ್ನ ನಾವು ಪ್ಯಾರನಾಯ್ಡ್ಸ್ ಅಂತಾರೆ. ಇಂಥವು ಹಲವಾರು ದೃಷ್ಟಿಯಿಂದ ಅಕಸ್ಮಾತ್ ಅವ್ರು ನಿಂಗೆ ನೋಡಿ ಅಂದರೆ ಅವನು ಅದಕ್ಕೇನೋ ಒಂದು ದೃಷ್ಟಿ ಇಟ್ಬಿಡ್ತಾನೆ. ಇವನು ಯಾಕೆ ನನ್ನ ನೋಡ್ದ, ಇವನ ಮೇಲೆ ಹುಷಾರಾಗಿರ್ಬೇಕಪ್ಪ ನಾನು, ಯಾಕೆ ಹಿಂಗೆ ಮಾಡ್ತಾನೋ ಗೊತ್ತಿಲ್ಲ ನನಗೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರು ಏನೂ ಮಾಡಿರಲ್ಲ, ಬಟ್ ಅವ್ರಿಗೆ they project the stimuli to themselves. ನನಗಾಗಿಯೇ ಪ್ರಪಂಚದ ಹೊರಗಡೆ ಏನು ನಡೀತಾ ಇದ್ರು ನನಗೆ ಸಂಬಂಧಪಟ್ಟದ್ದೇ ಅಂತ ತಿಳ್ಕೊಂಡು ತಾವು ಕಷ್ಟದಲ್ಲಿ ಇದ್ಕೊಂಡು ಬೇರೆಯವ್ರನ್ನೂ ಕಷ್ಟಕ್ಕೆ ಇಡ್ತಾರೆ. ನೀವು ನೀವು ಕಂಡಿರ್ಬೋದು, ನಿಮಗೆ ಪರಿಚಯಿಸ್ತಾ ಇರ್ಬೋದು, ನಮ್ಮ ಸ ನಮ್ಮ ನಡುವೆನೇ ಇರ್ತಾರ್ರೀ ಅವರು. ನಾನು ಹೇಳ್ತಾ ಇದ್ದೆ ಯಾರಿಗೂ, ಯಾರು ನಾನು ಇದನ್ನ ಹೇಳ್ದಾಗ ಯಾರೋ ಒಬ್ಬ ಮಗಳು ಕೇಳಿದ್ರು ನನ್ನ, ಯಾರು ಸರ್ ಇವರು ಪರ್ಸನಾಲಿಟಿ ಡಿಸಾರ್ಡರ್ಸ್ನವರು ಅಂದರೆ, ಅದು ನೀನಿರ್ಬೋದಮ್ಮ, ನಾನಿರ್ಬೋದು, ಯಾರಾದರೂ ಇರ್ಬೋದು. ನಮಗೆಲ್ಲರಿಗೂ ಒಂದು ಸ್ವಲ್ಪ ಪರ್ಸ ಸ್ವಲ್ಪ ಜಾಸ್ತಿ ಅನ್ನಿಸ್ದಾಗ ಅವ್ರನ್ನ ನಾವು ಟ್ರೀಟ್ ಮಾಡಬೇಕಾಗುತ್ತೆ. ಅದಕ್ಕೆ ಇನ್ನೂ ನಾವು ಟ್ರೀಟ್ಮೆಂಟನ್ನು ಸರಿಯಾಗಿಲ್ಲ. ಡಾಕ್ಟರ್ ಹತ್ರ ಕರ್ಕೊಂಡು ಹೋದರೆ ಡಾಕ್ಟರ್ಗೂ ಅವ್ರಿಗೂ ಏನೂ ಗೊತ್ತಿರಲ್ಲ, ಏನೋ ಮಾಡಿ ಕಳಿಸ್ಬೇಕಾಗುತ್ತೆ. ಸುಮ್ಮನೆ ಒಂಥರ ಆ್ಯಂಟಿ ಆಂಗ್ಸೈಟಿ ಮೆಡಿಸನ್ ಅಂದರೆ ನಿಮಗೆ ಅದು ಸಾಮಾನ್ಯವಾಗಿ ಕೊಡೋ ಡಾಕ್ಟರ್ಗಳು ಕೊಡೋದು ನಿಮಗಿರೋ ಒಂದು ಆಂಗ್ಸೈಟಿ ಅಂದರೆ ಭಯ, ಅದಕ್ಕೆ ಅದನ್ನು ಹೋಗ್ಸೋದಕ್ಕೆ, ಅಥವಾ ಡಿಪ್ರೆಷನ್. ಈ ಬಹಳ ಜನ ಹೇಳೋದು ಡಿಪ್ರೆಷನ್ ಸರ್ ನನಗೆ, ಡಿಪ್ರೆಷನ್ನ ತೆಗೆಯುವಂಥದ್ದು ಏನೋ ಒಂದು ಔಷಧಿ ಕೊಡ್ತಾರೆ, ಹಾಕಿ ಕೊಟ್ಟು ಕಳಿಸ್ತಾರೆ ಹೊರತು ಇದೇ ರೋಗಕ್ಕೆ ಇದೇ ಔಷಧಿ ಅಂತ ಸೈಕಿಯಾಟ್ರಿನಲ್ಲಿ ಇಲ್ಲ. ಮೆಡಿಸಿನ್ನಲ್ಲೂ ಸರಿಯಾಗಿಲ್ಲ, ಇನ್ನು ಸೈಕಿಯಾಟ್ರಿನಲ್ಲಿ ಎಲ್ಲಿ ಬರ್ತದೆ. ಇದು ಈ ಪರ್ಸ್ನಾಲಿಟಿ ಡಿಸಾರ್ಡರ್ಸ್ ಅನ್ನೋದು ಒಂದು ದೊಡ್ಡ ವಿಷಯನೇ. ಅದರಿಂದ the cost of society, society ತೆರಬೇಕಾದ ಬೆಲೆ ಬಹಳ ಐತೆ. ನಾವು ಅದನ್ನು ಗಮನಿಸಬೇಕು. ಏನು ಮಾಡಬೇಕು ಅದನ್ನು ಅಂದರೆ ಏನು ಮಾಡೋಕ್ಕಾಗಲ್ಲ. You have to live with them. ಅವ್ರನ್ನ ಅನುಸರಿಸಬೇಕಾಗುತ್ತೆ ನೀವು. ಅವ್ರನ್ನ ಬದಲಾಯಿಸೋಕೆ ಆಗಲ್ಲ, ಸಾಧ್ಯ ಸುಲಭವಾಗಿ ಆಗಲ್ಲ. ಈಗ ನಾನು ನೀವು ನಾನು ಹೇಳಿದೆ ನಿಮಗೆ ಒಂದು ಪರ್ಸ್ನಾಲಿಟಿ ಡಿಸಾರ್ಡರ್, ಅದನ್ನು ನಾವು ಪಲಾಯನವಾದಿಗಳು ಅಂತ ಹೇಳ್ತೀವಿ. ಕೆಲವರು ಏನೇ ಹೇಳಿದ್ರು ನಾನು ಮಾಡಲ್ಲ ಅಂತಾರೆ, ನನಗೆ ಬೇಡ ಅದು ಅಂತಾರೆ, ಯಾಕೋ ನನ್ನ ಕೈಲಿ ಆಗಲ್ಲ ಅಂತಾರೆ. ಕೆಲವರು ನೀವೇನಾದ್ರು ಹೇಳ್ರಿ ಅದನ್ನು, ನನ್ನ ಕೈಲಿ ಆಗುತ್ತಾ, ನಾನು ಮಾಡಬಲ್ಲ, ಅವನಿಗೆ ಡೌಟು, ಲೇ ಮಾಡೋ ನೀನು ಅಂದರೂ ಇಲ್ಲ ನನ್ನ ಕೈಲಿ ಆಗೋದಿಲ್ಲ, ಎಲ್ಲನೂ ಬಿಟ್ಟು ಪಲಾಯನ ಮಾಡೋ ಅವಾಯ್ಡೆಂಟ್ ಪರ್ಸನಾಲಿಟಿ ಅಂತಿರ್ತವೆ. ಹೀಗೆ ಒಂದು ಹತ್ತನ್ನೆರಡು ಗ್ರೂಪನ್ನು ಇವತ್ತು ಡಿಸೈಡ್ ಮಾಡಿ ಇಟ್ಟಿದ್ದಾರೆ. ಬಟ್ ಈ ನನಗೂ ಅವ್ರಿಗೂ ವ್ಯತ್ಯಾಸ ಲೈನು ಬಹಳ ಫ್ಲಿಮ್ಸಿ. ಸ್ವಸ್ಥ ವ್ಯಕ್ತಿತ್ವಕ್ಕೂ ಅಸ್ವಸ್ಥ ವ್ಯಕ್ತಿತ್ವಕ್ಕೂ ನೀನು ನಾನು ಇನ್ಫ್ಯಾಕ್ಟ್ ಪರ್ಸ್ನಾಲಿಟಿ ಡಿಸಾರ್ಡರ್ಗೆ ಅಸ್ವಸ್ಥ ವ್ಯಕ್ತಿತ್ವ ಅಂತ ಹೆಸರಿಕ್ಬೇಕು ಅಂದೆ, ಗೊತ್ತಿಲ್ಲ ನಮ್ಗೆ ಏನು ಮಾಡೋಕ್ಕೂ ಹೋಗ. ಅದಕ್ಕೆ ನಾನು ಎಷ್ಟೋ ವೇಳೆ ಪರ್ಸ್ನಾಲಿಟಿ ಡಿಸಾರ್ಡರ್ ಅಂತಲೇ ಹೇಳೋಣ, ಏನಾದ್ರು ತಿಳ್ಕೊಳ್ಳಿ ಅವರು. ಪರ್ಸ ವ್ಯಕ್ತಿತ್ವದ ವೈವಿಧ್ಯ ಏನೋ ಒಂದು ತರಹ ಬೇರೆ ತರಹ ಇರೋ ವ್ಯಕ್ತಿತ್ವ ಆಯಿತು ಅಂತ ತೀರ್ಕೊಂಡು ತೀರ್ಮಾನ ಮಾಡಿದ್ದೀವಿ. Nowadays we are taking note of their existence. ಅವರ ಇರುವಿಕೆಯನ್ನು ಗಮನಿಸಿ ಅವರನ್ನು ಅರ್ಥ ಮಾಡ್ಕೊಂಡು ಅವ್ರ ಜೊತೆಗೆ ಜೀವನ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಪರ್ಸನಾಲಿಟಿ ಡಿಸಾರ್ಡರ್ಗೆ ಸಂಬಂಧಪಟ್ಟ ವಿಚಾರ.